ನನ್ನ ಪ್ರಕಾರ ನಿಮ್ಮ ಪ್ರಕಾರ ಭಿಕ್ಷಾಟನೆ ಮಾಡೋರು ತುಂಬಾ ನೆಮ್ಮದಿಯಾಗಿದ್ದಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬರೋಬ್ಬರಿ ವಯಸ್ಸು 70ರಿಂದ 80 ವರ್ಷ ವಯಸ್ಸಾಗಿದೆ. ಭಿಕ್ಷೆ ಬೇಡಿ ತನ್ನ ಜೀವನ ಸಾಗಿಸೋದಕ್ಕೆ ಭಿಕ್ಷೆ ಬೇಡ್ಕೊಂಡು ಬಂದ್ರೆ ಆ ದುಡ್ಡನ್ನ ಮತ್ತೆ ಅವ್ರ ಮನೇಲಿರ್ತಕ್ಕಂಥ ವಸ್ತುಗಳನ್ನ ಮನೆಯಿಂದ ಅಕ್ಕ ಅಂದ್ರೆ ಯಾರೋ ಕದ್ಕೊಂಡು ಹೋಗ್ತಾ ಇದಾರಂತೆ. ಅಜ್ಜಿ, ಯಾವ ಊರು ನಿಮ್ದು?
ಸುಮ್ಮನೆ ಕುಗ್ಗಿಸಲ್ಲ,
ಬೇಕು ನಿನ್ನಂತವ್ರು ನನಗ್ ಬೇಕು. ಇಳಿ ಬಾ.
ನಾಳೆ ಬರ್ತೀನಿ, ಇವಾಗ ಆಗಲ್ಲ.
ಯಾಕೆ ಯಾಕೆ ಬರಲ್ಲ? ನಾಳೆ ಶುಕ್ರವಾರ ಅಂತನಾ?
ನನ್ನ ಸ್ವಾಮಿ ಅವನೇ, ನಾನು ಯಾವಾಗ ಅವನ ಧ್ಯಾನ ಮಾಡ್ತೀನಿ.
ಯಾವ ಸ್ವಾಮಿ?
ನಮಃ ಶಿವಾಯ.
ಓ, ಇವಾಗ ಇರಲ್ವಾ ಹಂಗಾರೆ?
ಈಗಿರಲ್ಲ,
ಯಾಕಿರಲ್ಲ?
ಮನೆ ಬೀಗ ಹಾಕಿಲ್ಲ, ಹೋಗಿ ಗ್ಯಾಸ್ ಅದೇ ಬೋಟಾಗವೆ.
ಹಾ, ಎಲ್ಲ ತರಿಸ್ತೀನಿ ಬಿಡು ಇಲ್ಲಿಗೇನೆ.
ನನ್ನ ಮಗು ಯಾಕೋ ಎತ್ಕೊಂಬಂದೆ?
ಎಷ್ಟು ವಯಸ್ಸು ಮಗನ್ಗೆ?
30 ವರ್ಷಕ್ಕೆ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ನನ್ನ ಪ್ರಕಾರ ನಿಮ್ಮ ಪ್ರಕಾರ ಭಿಕ್ಷಾಟನೆ ಮಾಡೋರು ತುಂಬ ನೆಮ್ಮದಿಯಾಗಿದ್ದಾರೆ ಅಂತ ನಾವೆಲ್ಲ ಅನ್ಕೊಂಡಿದ್ವಿ. ಬಟ್ ಆದರೆ ಈ ವಿಡಿಯೋ ನೋಡ್ತಾ ಇದ್ರೆ ಅಥವಾ ಇವ್ರ ಬಗ್ಗೆ ತಿಳ್ಕೊಳಕ್ಕೆ ಹೋದ್ರೆ ನಿಜವಾಗ್ಲೂ ಮನ್ಸಿಗೆ ನೋವಾಗುತ್ತೆ. ಇವ್ರಿಗೆ ಸಂಬಂಧಿಕರು ಯಾರೂ ಇಲ್ವಂತೆ. ಬರೋಬ್ಬರಿ ವಯಸ್ಸು 70ರಿಂದ 80 ವರ್ಷ ವಯಸ್ಸಾಗಿದೆ. ಭಿಕ್ಷಾಟನೆ ಮಾಡ್ತಿದ್ರು ಕೂಡ ಅವ್ರನ್ನ ನೆಮ್ಮದಿಯಾಗಿರೋದಕ್ಕೆ ಜನ ಬಿಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಭಿಕ್ಷೆ ಬೇಡಿ ತನ್ನ ಜೀವನ ಸಾಗಿಸೋದಕ್ಕೆ ಭಿಕ್ಷೆ ಬೇಡ್ಕೊಂಡು ಬಂದರೆ ಆ ದುಡ್ಡನ್ನು ಮತ್ತು ಅವ್ರ ಮನೇಲಿರ್ತಕ್ಕಂಥ ವಸ್ತುಗಳನ್ನು ಮನೆಯಿಂದ ಅಕ್ಕ ಅಂದರೆ ಯಾರೋ ಕದ್ಕೊಂಡು ಹೋಗ್ತಾ ಇದ್ದಾರಂತೆ. ಸೊ ಅದು ಯಾಕೆ ಏನು ಅಂತ ನನಗೂ ಗೊತ್ತಿಲ್ಲ. ಸೊ ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಈ ವಿಡಿಯೋ ನಿಜವಾಗ್ಲೂ ಇಷ್ಟ ಆಗ್ಬೋದು ಅಥವಾ ಇವ್ರ ಬಗ್ಗೆ ಅನಿಸಿಕೆ ಅಭಿಪ್ರಾಯಗಳನ್ನ ನೀವು ಕೂಡ ತಿಳಿಸ್ಬೋದು. ಜೊತೆಗೆ ಭಿಕ್ಷೆ ಬೇಡೋರು ಇಷ್ಟು ಕಷ್ಟಪಡಬೇಕು, ಭಿಕ್ಷೆ ಬೇಡೋರ್ಗೂ ಇಷ್ಟು ಕಷ್ಟ ಇದೆ ಅನ್ನೋದು ಒಂದಷ್ಟು ವಿಚಾರಗಳು ಈಗೀಗ ನನಗೂ ಅರ್ಥ ಆಗ್ತಾ ಇದೆ. ಸೊ ಬನ್ನಿ ಅದು ಯಾರು ಅಂತ ನೋಡೋಣ. ಸೊ ಭಾಳ ಮನ್ಸಿಗೆ ನೋವಾಗುತ್ತೆ, ಬೇಜಾರಾಗುತ್ತೆ. ಅವ್ರ ಅಸಹಾಯಕ ಪರಿಸ್ಥಿತಿ ಆಗಿರ್ಬೋದು, ಅವರಿಗೆ ಸಂಬಂಧಿಕರು, ಮಕ್ಕಳು, ಮರಿ ಯಾರೂ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಅದು ಎಷ್ಟು ಮಟ್ಟಿಗೆ ನಿಜನ ಸುಳ್ಳು ನನಗೂ ಗೊತ್ತಿಲ್ಲ. ಬಟ್ ಆದರೆ ವಯಸ್ಸಾದಂಥ ಕಾಲಕ್ಕೆ ಬದುಕು ಅಂದರೆ ಮನುಷ್ಯನಾಗಿ ಬದುಕೋದಿದೆಯಲ್ಲ, ಅದು ತುಂಬ ಕ್ರೂರತ್ವದಿಂದ ಬದುಕುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಮಸ್ಕಾರ ಸರ್,
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹ್ಞೂ ಸರ್, ನಾವು ಬನ್ನೇರುಘಟ್ಟದಿಂದ ಸರ್.
ಯಾವ ಊರಿಂದ ಬರ್ತಾ ಇದ್ದೀರಾ? ಬನ್ನೇರ್ಘಟ್ಟ.
ಹೌದು ಸರ್.
ನಮಸ್ಕಾರ ಅಣ್ಣ, ಚೆನ್ನಾಗಿದ್ದೀರಾ?
ನಮಸ್ಕಾರ ಸರ್, ಬನ್ನೇರುಘಟ್ಟದಿಂದ ಬರ್ತಾ ಇದ್ದೀವಿ.
ಹಾಂ ಹಾಂ. ಅಜ್ಜಿ, ಏನು ಹೆಸರು?
ಶಾರದಮ್ಮ
ಶಾರದಮ್ಮ. ಯಾವ ಊರು?
ಇಲ್ಲೋಕೆ ಅವನೇ ನೋಡು,
ಹ್ಞೂ.
ಲೋಕಿ. ಯಾವ ಲೋಕಿ ಅವರು?
ಇಲ್ಲಿ ಕೂತಿರ್ಲಿಲ್ಲ
ಏನಾಗಬೇಕು ಅವರು? ಏನಾಗಬೇಕು ಲೋಕಿ? ಲೋಕಿ ಅವರು
ಮಕ ತೋರ್ಸಪ್ಪ ನೀನು.
ಪಕ್ಕದ ಮನೆಯವರು,
ಪಕ್ಕದ ಮನೆಯವರ? ಮಕ್ಳು ಎಷ್ಟು ಜನ ಅಜ್ಜಿ?
ಯಾರೂ ಇಲ್ಲ.
ಯಾಕೆ ಹಂಗಂತೀರಾ?
ಹಾಂ,
ಯಾಕೆ ಹಂಗಂತೀರಾ?
ಏನಂತೆ?
ಯಾಕೆ ಹಂಗಂತೀರಾ ಅಂದೆ.
ಇನ್ಯಾರು ಅವರು ನಂಗೆ ಗತಿ?
ಹಾ,
ಯಾರೂ ಇಲ್ಲ,
ಯಜಮಾನ್ರು?
ಯಾರಿಲ್ಲ.
ಮಗ,
ಇಲ್ಲ ಅಂದರೆ ಯಾರೂ ಇಲ್ಲ.
ಮಗಳು? ನಾನಿದ್ದೀನಲ್ಲ.
ಹ್ಞೂ, ಏನ್ಕ
ಹಾ, ಅಜ್ಜಿ ಯಾವ ಊರು ನಿಮ್ದು?
ಸುಮ್ಮನೆ ಕುಗ್ಗಿಸಲ್ಲ.
ಬೇಕು ನಿನ್ನಂತವ್ರು ನನಗೆ ಬೇಕು. ಬಾ ಇಳಿ ಬಾ.
ನಾಳೆ ಬರ್ತೀನಿ, ಇವಾಗ ಆಗಲ್ಲ.
ಯಾಕೆ ಯಾಕೆ ಬರಲ್ಲ? ನಾಳೆ ಶುಕ್ರವಾರ ಅಂತನಾ? ರಾಯರ ವಾರ ಬಾ.
ಲೋಕಿ ಕರ್ಕೊಂಬರ್ತಾನೆ, ಸುಮ್ಮನೆ ಇರು.
ಹೌದಾ?
ನಾನೇ ಯೋಗಿ ಅನ್ನು.
ಹ್ಞೂ
ನಾನೇ ಯೋಗಿ,
ಲೋಕಿ ಲೋಕಿ.
ಲೋಕಿ ಅಂತ ಹೇಳಿ ಸರ್.
ಹ್ಞೂ ನೀನ ಯೋಗಿ.
ನಾನು ಯೋಗಿ ಯೋಗಿ. ಹಾ ಗಲಾಟೆ ಅಜ್ಜಿ, ಬಲೆ ಹುಷಾರಿದ್ಯಾ ನೀನು?
ಎಲ್ಲ ಈಚೆ ಕಡೆ ಬಿದ್ದದೆ ಹೊಟ್ಟೆಗ.
ಹಾ
ಹೋಗ್ತಾ ಇದ್ರೆ ಎಲ್ಲ ಬಾಸ್ಬಿಡ್ತಾರೆ.
ಮನೇದು ಕತೆ ಹೇಳುತ್ತೆ.
ಅಜ್ಜಿ, ನಿಮ್ಮ ಮನೆ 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 ದುಡ್ಡಿಗೆ ಏನು ಮಾಡ್ತಿದ್ದೆ?
ದುಡ್ಡಿಲ್ಲ ಕಾಸಿಲ್ಲ, ಯಾರನ್ನ ನಿಮ್ಮಂಥವ್ರು ಕೊಟ್ರೆ ಕಾಸು
ಹಾ
ನೋಡೈತೇನ?
ಎಷ್ಟು ಮಡಗಿದ್ಯಾ ಜೋಬಲ್ಲಿ?
ಏನೂ ಇಲ್ಲ,
10 ರೂಪಾಯಿನ ಐತೆ.
ಎಷ್ಟು ಮಡಗಿದ್ಯಾ?
ಅದು ಬೀಳ್ಸ್ಕೊಂಡು
ನನಗೆ ಕಾಸಿಲ್ಲ, ಯಾರು ಕೊಡ್ತಾರೆ?
ಓ 20 ರೂಪಾಯಿ ಮಡಗಿದ್ಯಾ? ಹಾಂ 20 ರೂಪಾಯಿ ಕಾಸು.
2 ಕೆಜಿ
ಚಿಪ್ಸು ಬನ್ನು.
ಅಯ್ಯೋ ಅಯ್ಯೋಯ್ಯೋ, ಬ್ರೆಡ್ಡು
ಬ್ರೆಡ್ ಅದರೊಳಗೆ ಹಾಕಿ.
ಆಯ್ತಾ?
ಕ್ರೀಮ್ ಬನ್ನು ಚೆನ್ನಾಗೈತೆ. ಬಾ ಹೋಗೋಣ ಬಾ
ಹ್ಞೂ ಎಲ್ಲಿಗೆ ಹೋಗೋಣ?
ಬಾ
ಮನೆಗೇನು
ಬಾ ನಮ್ಮನೆಗೆ ಹೋಗೋಣ.
ಕಾಫಿ ಕುಡ್ಕೊ ಬರೋಣ ಬಾ.
ನಾಳೆ ನಾಳೆ
ಇವತ್ತು ಬರ,
ಚಿಕನ್ ಮಾಡಿಸಿದ್ದೀನಿ.
ಬರ್ತೀನಿ.
ಕಾಫಿ ಕುಡ್ಕೊಂಡು ಹೋಗೋಣ ಬಾತೆಗೆ.
ಬರಲ್ಲ, ಹೋಗು,
ಹೇಗೆ
ಯಾಕೆ?
ಮನ್ಗೋತೀನಿ.
ಹೇಗೆ ಚಿಕನ್ ಮಾಡಿಸಿದ್ದೀನಿ.
ಯಾವ ಮನೆಗೆ ಹೋಯ್ತಿದ್ಯಾ? ಚೆನ್ನಾಗಿದ್ಯಾ? ಕೆನ್ನೆ ಮೆತ್ತಗವೆ.
ಬೈದು ಬಿಡುತ್ತೆ ಸರ್,
ಯಾವ ಸೋಪ್ ಹಾಕ್ತೀಯಾ?
ಬೈದು ಬಿಡುತ್ತೆ.
ಸುಮ್ಮನೆ
ನೋಡು, ನನ್ನ ಹೆಂಡ್ರ ಕೆನ್ನೆ ಎಷ್ಟು ರಪ್ಪವೆ, ನಿನ್ ಕೆನ್ನೆ ಎಷ್ಟು ಮೆತ್ತಗದ್ ನೋಡು.
ಲಕ್ಷ್ಮಿ ಹೋಗ್ಬಿಟ್ಲಾ?
ಯೋಗಿ ಅಣ್ಣ ಡವ್ ಸೋಪ್ ಅಜ್ಜಿ ಹಾಕೋದು.
ಆ ಡವ್ ಸೋಪು ಈ ವಯಸ್ಸಲ್ಲಿ, ಈ ಸೋಪು ಈ ವಯಸ್ಸಲ್ಲಿ ಡವ್ ಸೋಪ್ ಹಾಕ್ತೀನಿ.
ಹಾಂ ಹಾಂ ಹಾಕ್ತೀನಿ.
ಅಂತೆ.
ಡವ್ ಸೋಪ್ ಅಜ್ಜಿ ಇದು.
ಭಯಣ್ಣ.
ಭಯನಾ ಅದು?
ಓ, ಚೆನ್ನಾಗಿ ಬದುಕಿದವರು ನಾವು.
ಹಾ
ಹ್ಞೂ ದೇವ್ರನ್ನ ಎಲ್ಲ ಇದ್ದಿದ್ದ ಮಗನ ಸತ್ತೋದ,
ಏನಕ್ಕೆ ಸತ್ತೋದ್ರ ಅಜ್ಜಿ?
ಇದ್ದಕ್ಕಿದ್ದಂಗೆ ಸತ್ತೋದ.
ಅಯ್ಯೋ, ಏನಾಗಿತ್ತು?
ಮಾಟ ಮಾಡಿ ಸಾಯಿಸ್ಬಿಟ್ರು.
ಯಾರು?
ಆ ಯಾವ ಪಕ್ಕದ ಮನೆಯವರು
ಥೋ ಹೋಗತ್ತಾಗೆ. ಏನಕ್ಕೆ ಮಾಟ ಮಾಡಿಸಿದ್ರು ನಿಂದೆ?
ತಿಂದು ಹೆಚ್ಚಾಗಿ. ಇವಾಗ ನನಗೂ ಅದೇನೆ.
ಹಾ ನೀನ್ ನನಗೆ ಮಾಟ ಮಾಡ್ಸಲ್ಲ ತಾನೆ?
ಹಾಂ, ನನಗೆ ಸ್ವಾಮಿ ಅವನೇ,
ಅಲ್ಲಿ ನೋಡಲ್ ಸ್ವಾಮಿ ಅಲ್ಲಿ ಕಾಣ್ತಾವ್ರೆ.
ನನಗೆ ಸ್ವಾಮಿ ಅವನೇ. ನಾನು ಯಾವಾಗೂ ಅವನ ಧ್ಯಾನ ಮಾಡ್ತೀನಿ.
ಯಾವ ಸ್ವಾಮಿ
ದೇವರು ಓಂ ನಮಃ ಶಿವಾಯ.
ಅದೇ? ಯಾರು? ಓ ಆಯ್ತು ಬಾ, ಹೋಗಲ್ಲ, ಒಳ್ಳೆ ಮರ್ಯಾದೆ ಬಾ.
ಹೋಗಲ್ಲ,
ನಮ್ಮ ಮಾತೆಲ್ಲ ರಫ್ ಅಂಡ್ ಟಫೇ ಸರ್.
ಇರ್ಲಿ, ನಂಗೆ ಇಂಥವ್ರೇ ಬೇಕು.
ಮಾತೆಲ್ಲ ಸರ್.
ನಾಳೆ ನಾಳೆ ಬರ್ತೀನಿ.
ಈಗಲೇ ಬರಬೇಕು.
ಚಿಕನ್ ಮಾಡಿಸಿದ್ದೀನಿ ನಾನು.
ಅಜ್ಜಿ ಮುದ್ದೆ ಎಲ್ಲ ಮಾಡಿಸ್ತೀನಿ ಬಾ.
ಮುದ್ದೆನು ಮಟನ್ ಸಾರು ಚಿಕನ್ ಸಾರು ಎಲ್ಲ ಮಾಡಿದಾರಂತೆ ಅಜ್ಜಿ.
ಹಾಂ, ಇಷ್ಟೊತ್ತು ಕೂತಿದ್ದೀನಿ, ಆ ಬಗಳಿಲ್ಲ ಒಂದು ಮಾತು, ಒಂದು ತುತ್ತು ತಿನ್ನಜ್ಜಿ ಅಂತ.
ಏನು ಇಷ್ಟ ನಿಂಗೆ ಜಾಸ್ತಿ ಅಜ್ಜಿ? ಏನು ಇಷ್ಟ? ಹಾಂ ಹಾಂ, ಈಗ ಹೇಳ್ತೀನಿ ಬಾ.
ನಾಳೆ ಬರ್ತೀನಿ ನಾವು.
ನಾವು ಕೊಡಿಸ್ತೀವಿ ನಡಿ ಅಜ್ಜಿ. ಅಲ್ಲಿಂದ ದೂರದಿಂದ ಬಂದ್ವಲ್ಲ, ಹಂಗಾಗಿ ದಾರಿನಲ್ಲಿ ತಿಂತಾ ಇದ್ದೆ.
ಲಕ್ಷ್ಮಿ ಮನೆಯಾಗೂ ತಿಂತೀನಿ, ಕೊಡ್ತಾಳೆ.
ಹಾಂ ಹಾಂ,
ಇನ್ನು ಬಲ್ಲು ಭಯ್ಯ ಅವರೆಲ್ಲ ಕೊಡ್ತಾರೆ ಅನ್ನ ಅಂತ.
ಹ್ಞೂ ಬಾ, ಆಯ್ತು ಬಾ, ಬಾ ಇಲ್ಲಿ
ನಾನು ಇವಾಗ ಬರಲ್ಲ.
ಅಜ್ಜಿ.
ಮನೆ ಒಳಗೆ ಬೀಗ ಹಾಕಿಲ್ಲ, ತೂರ್ತಾರೆ.
ಯಾರು?
ಅಕ್ಕಿ ಬೇಳೆಕಾಳು ಎಲ್ಲ ತಗೊಂಡು.
ಹ್ಞೂ, ಎಲ್ಲ ಬೆಳೆ ಕಾಳೆಲ್ಲ ನೀನು ದುಡ್ದಿದ್ದ ದುಡ್ಡೆಲ್ಲ ಯಾರು ಎತ್ಕೋದ್ರು?
ಯಾರು ದುಡ್ದಿದ್ದು?
ನೀವು ದುಡ್ದಿದ್ದು
ನೋಡಿದ್ರೆ ಅದೇ.
20 ರೂಪಾಯಿ ಆಯ್ತು ಅಷ್ಟೇ. ಇಷ್ಟು ದಿನ ದುಡ್ದಿದ್ದೇನಾಯ್ತು?
ನನ್ಗೆ ಹೊಟ್ಟೆಗೆ ಬೇಡ, ಸಾರು ಮಾಡ್ಕೊತೀನಿ, ಕಾಫಿ ಮಾಡ್ಕೊತೀನಿ.
ಹಾಂ ಹಾಂ,
ಮನೇಲಿ ಇದ್ದಿದ್ದ ಪಾತ್ರೆ ಸಾಮಾನೆಲ್ಲ ಯಾರು ಎತ್ಕೊಂಡು ಹೋದ್ರು ಅಜ್ಜಿ?
ಅದೇ ಮನೆಯೊಳಗೆ ಪಾತ್ರೆಗಳೆಲ್ಲ ಅವೇ.
ಯಾರು ಎತ್ಕೋದ್ರು ಅದನ್ನೆಲ್ಲ? ಗ್ಯಾಸ್ ಗೀಸ್ ಎಲ್ಲ
ಗ್ಯಾಸ್ ಆಯಿತು.
ಆಯ್ತಾ? ನಂಗೆ ಕೊಟ್ಬಿಡು ಬಾ.
ಹ್ಞೂ, ಇವಾಗ ಬರಲ್ಲ.
ಬಾ ಅಲ್ಲಿ ನೋಡಲ್ಲಿ ಸ್ವಾಮಿ ಕರಿತಾವ್ರಲ್ಲಿ.
ಆ ಸಾಮಾನ ಕರ್ಕೊಂಡು ಯಾರನ್ನ ಕರ್ಕೊಂಡು ಇವಾಗ ಬರಲ್ಲ.
ಕೈ ಮುಕ್ಕೊಂಡು ಹೋಗಿ ಬಾನು.
ಈಗ ಸ್ವಾಮಿ ಕೈ ಮುಗ್ದ್ಬಿಟ್ಟು ಹೋಗುವಂತೆ ಬಾ.
ನಡಿ ಅಜ್ಜಿ, ಕಾಫಿ ಕುಡ್ಕೊಂಡು ಬರೋಣ.
ಬಾ,
ಮಂಗಳಾರತಿ ಕೊಡ್ತೀವಿ.
ನಾಳೆ ಬರ್ತೀನಿ ನಾವು.
ಕಾಪಿ ಕುಡ್ಕೊಂಡು ಹೋಗುವಂತ ಬಾ ಓಲಿ.
ನಾನು ಬರಲ್ಲ ಬೋ.
ಈಗ ಏನಂದೆ ನೀನು? ಯಾರು ಕರೆದಿಲ್ಲ, ಇಟ್ಟಿಕ್ಕಿಲ್ಲ ಅಂತ ಅಂದಲ್ಲ, ಬಾ ಇಕ್ಕಿಸ್ತೀನಿ ಈಗ ಬಾ.
ಹ್ಞೂ,
ಬಾ
ನಡಿ ಅಜ್ಜಿ, ಮುದ್ದೆ ತಿನ್ಕೊಂಡು
ಅಜಯ್ ಅಜಯ್ ಬಾಜೆ, ಕಾಫಿ ಕುಡ್ಕೊಂಡು ಹೋಗೋಣ ಬಾ.
ಮಂಗಳಾರತಿ ತಕೊಂಡೋಗಿ
ನೋಡಿ ಇವರೆಲ್ಲ ಬಂದವ್ರೆ ಕಾಪಿ ಕುಡ್ಕೊಂಡು ಹೋಗೋರು.
ಬಾಜೆ.
ಅವ್ರ ಎಷ್ಟು ಹೇಳ್ತಾರ ಬರಜಿ, ಅವ್ರ ಅಷ್ಟು ಹೇಳ್ತಾರಲ್ಲ ಬನ್ರಿ.
ಪೂಜೆ ಮಾಡ್ಕೊಂಡೋಗೋಣ ಬಾ.
ಅಜಯ್, ಶಿವಂಗ್ ಪೂಜೆ ಮಾಡ್ಕೊಂಡು ಹೋಗೋಣ ಬಾ.
ಬಾ,
ದೇವ್ರ ಕೈ ಮುಗಿಯಲ್ಲ ನಡಿ ಅಜ್ಜಿ.
ಶಿವ ಅಂದ್ರೆ ತುಂಬಾ ಇಷ್ಟ ಅಜ್ಜಿಗೆ.
ಶಿವನ್ ಲಿಂಗ ಕೊಟ್ಬಿಡ್ತೀನಿ ಬಾ ಅಲ್ಲಿ ಪೂಜೆ ಮಾಡ್ಕೊಂಡೇ ಇರುವಂತೆ ಬಾ.
ಯಾವಾಗ್ಲೂ ಚಪ್ಪಾಳೆ ಹೊಡ್ಕೊಂಡು ಭಜನೆ ಮಾಡ್ತಾ ಇರೋದು ಅಜ್ಜಿ ಶಿವನ್ನ.
ಬಾ,
ಇವಾಗ ಬರಲ್ಲಪ್ಪ, ನಾಳೆ ಬರ್ತೀನಿ, ಸತ್ಯವಾಗ್ಲೂ ಬರ್ತೀನಿ.
ಈಗಲೇ ಬರ್ಬೇಕು ನೀನು.
ಶಿವಲ್ ಕಾಯ್ತಾವನೆ,
ಶಿವ ಕಾಯ್ತಾವನಲ್ಲಿ, ಶಿವಪ್ಪ
ಹೋಗಿ ಹೋಯ್ತಾನೆ.
ಅವನೆಲ್ಲ ಶಿವ. ಬಾ
ಹ್ಞೂ, ಇವಾಗ ಬರಲ್ಲ,
ಬಾ ಇಲ್ಲಿ, ನಿಂಗೇನೋ ತೋರಿಸ್ತೀನಿ ಬಾ ಅಲ್ಲಿ, ನಿನ್ ಸ್ವಾಮಿ ತೋರಿಸ್ತೀನಿ ಬಾ.
ನೋಡಿ
ನಾನು ಇವಾಗ ಬರಲ್ಲ. ಮನೆ ಬೀಗ ಹಾಕಿಲ್ಲ,
ಒಂದ್ ನಿಮಿಷ.
ಅಜಯ್ ಬೀಗ ಹಾಕೈತೆ ಬಾಜಿ.
ಗ್ಯಾಸ್ ಐತೆ, ಎಲ್ಲ ಎತ್ಕೊಂಡು ಹೋಗ್ಬಿಡ್ತಾರೆ. ನಿನ್ ಸುಮ್ಮನೆ
ಲೋಕಿ
ಕಳ್ಸಿನ್ ಬಾ,
ಇರು.
ಬೀಗ ಹಾಕೊಂಡ್ ಬಂದವನೇ ಬಾ.
ಗ್ಯಾಸ್ ಐತೆ, ಮನೆ ಒಳಗೆ
ಕಳ್ಸಿನ್ ಬಾ.
ಈಗ
ತಪ್ಪಲೆಗಳವೆ, ಬಾಸ್ ಬಿಡ್ತಾರೆ. ಇಲ್ದಿದ್ರೆ ನಾನು ಯಾಕೆ ಹೋಗ್ಲಿ?
Konanakunte police station.
Konanakunte police station.
So Konanakunte police station ಇಂದ ಲೆಟರ್ ಕೂಡ ಇದೆ. ಅಜ್ಜಿ, ಇವರೆಲ್ಲ ಏನಾಗಬೇಕು?
ನಮ್ಮ ಪಕ್ಕದ ಮನೆಯವರು.
ಪಕ್ಕದ ಮನೆಯವರಾ?
ಹ್ಞೂ, ಯಾರಿಲ್ಲ ಕೇಳು ಅವ್ರೇನು, ಯಾರು ಇಲ್ಲ ಸರ್, ಸತ್ತೋದ.
ಮಕ್ಕಳೆಲ್ಲ ಅವ್ರೆ? ಹಾ, ಮಗ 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 ಯಾಕೆ ಸತ್ತೋದ್ರು?
ಹಿಂಗೆ ಮಾಟ ಮಾಡಿಸಿ ಅವ್ರ ಮನೆ ಹಾಳು ಮಾಡಿಕೊಂಡ್ರು.
ಹಾಂ, ಮಾಟ ಮಾಡಿಸಿದ್ರಾ?
ಹ್ಞೂ,
ನನಗೆ ಮಾಡ್ಸಲ್ಲ ತಾನೇ ಮೇಲೆ ಮಾಟ.
ನಾನು ನಾವಂತ ಜಾತಿ ಅಲ್ಲ ನಮ್ಮದು.
ಆಯ್ತು, ಒಳ್ಳೆ ಸೋಪ್ ಹಾಕ್ತೀಯ ಕೆನ್ನೆಗೆ ನೀನು, ಅದಕ್ಕೆ ನೋಡಿ ಹಂಗ.
ಚೆನ್ನಾಗಿದ್ರೆ ಸಾಕು ಯಾರೂನು.
ಆಯ್ತು, ಇಲ್ಲಿರ್ತೀಯ ಆಶ್ರಮದಲ್ಲಿ?
ಸರಿ,
ಹ್ಞೂ
ಇಲ್ಲ ಇರ್ತೀಯ ಇಲ್ಲಿ?
ಹೇಳಪ್ಪ.
ಹಾಂ
ಹ್ಞೂ
ಹಾಂ,
ಇರ್ತೀಯ ಅಜ್ಜಿ?
ನಾಳೆ ಬರ್ತೀನಿ.
ಇವಾಗ ಇರಲ್ವ ಹಂಗಾರೆ?
ಇವಾಗಿರಲ್ಲ.
ಯಾಕಿರಲ್ಲ?
ಇಲ್ಲಪ್ಪ, ಯಾಕಪ್ಪ?
ಮನೆ ಬೀಗ ಹಾಕಿಲ್ಲ, ಹೋಗಿ ಗ್ಯಾಸ್ ಅದೇ ಈ ಬೋಟ್ ಆಗ್ಲವೆ.
ಹಾಂ, ಎಲ್ಲ ತರಿಸ್ತೀನಿ ಬಿಡು ಇಲ್ಲಿಗೇನೆ,
ನಾನು ಹೋಗಿ ತಗೊಂಬರ್ತೀನಿ.
6ನೇ ಕ್ಲಾಸ?
ನಾನೇ ಬರ್ತೀನಿ ಬಿಡು ಜೊತೆಲಿ.
ಗೊತ್ತಿಲ್ಲ,
ಲಕ್ಷ್ಮಿ ಅವಳೆ ತತ್ತಾಳೆ.
ಲಕ್ಷ್ಮಮ್ಮನ್ ನಾಳೆ ಕರೆಸ್ತೀನಿ.
ಹ್ಞೂ, ಹೌದಾ?
ಶುಕ್ರವಾರ ಅಜ್ಜಿ ಅಜ್ಜಿ ರವಿ ಫೋಟೋ, ನಿಂದು ಟ್ರಂಕು,
ಹೌದಾ? ಇಲ್ಲಿ ವಿಡಿಯೋ ಮಾಡ್ತಾವ್ರೆ, ಒಂದು 5 ನಿಮಿಷ.
ಹ್ಞೂ ಹೇಳು.
ನೀನೇನು ಎಲ್ಲ ತಂದಿದೀವಿ ತಂದಿದೀವಿ
ಎಲ್ಲ ತಂದ್ಬಿಟ್ಟವ್ರಂತೆ, ತಗೊಬ್ರಿ.
ಟ್ರಂಕು, ಸೀರೆಗಳು,
ತಂದಿದೀವಿ.
ಇಲ್ಲ ಐತಾ ಅಣ್ಣ?
ಒಳ್ಳೆ ಒಳ್ಳೆ ಸೀರೆಗಳು
ತಗೊಬನ್ನಿ, ಎತ್ಕೊಬನ್ನಿ ಹೇಳ್ತೀನಿ. ಅವ್ರ ಟ್ರಂಕೆಲ್ಲ ಎತ್ಕೊಬನ್ನಿ ಹೇಳ್ತೀನಿ.
ತಗೊಂಬಂದ್ಬಿಟ್ರೆ
ಅದು ರೂಮ್ ಫುಲ್ಲು ಸರ್, ಜಿರ್ಲೆ, ಚೇಳುಗಳು, ಬರೇ ಬಾತ್ರೂಮ್.
ಹಾಂ ಹ್ಞೂ
ಅಜ್ಜಿ ಕಣ್ ಕಾಣಿಸಲ್ಲ, ತಟ್ಟೆದಲ್ಲಿ ಬಾತ್ರೂಮ್ಗೆ ಹೋಗೋದು, ಇಕ್ಬಿಡೋದು. ಅಂತೆ ಮನೇಲಿ ಹೋಗ್ಬಿಟ್ಟು ಒಂದು ಭಿಕ್ಷೆ ಎತ್ಕೊಂಡು ತಿನ್ನೋ ಅಜ್ಜಿ. ಅಜ್ಜಿ ಮನೇಲಿ ಒಂದು ಸಾಮಾನು ಬಿಡಲ್ಲ, ಒಂದು ಸಿಲಿಂಡ್ರು ಬಿಡಲ್ಲ, ಲೆಗಿಲೇಟ್ ಸಮೇತ. ಅದು ಸಿಲಿಂಡ್ರು ನಾವು ತುಂಬಿಸಿ ಇಕ್ಬಿಟ್ಟು, ಹೌದು ಸರ್, ಸಿಲಿಂಡ್ರು ತೆಗೆದು ಇಕ್ಬಿಟ್ಟು ಲೋಡ್ ಸಿಲಿಂಡ್ರು ಹೆಸರು ಬರೆದ್ಬಿಟ್ಟು ಬಂದಿದ್ದಾರೆ ನಮ್ಮ ಬ್ರದರ್ ಅವರು.
ಅಂದ್ರೆ ಭಿಕ್ಷೆ ಬೇಡಿರೋ ದುಡ್ಡು ಬಿಡಲ್ಲ.
ಒಂದು ವಾರ ಬಿಟ್ಕೊಂಡು ನೋಡಿದ್ರೆ ಸಿಲಿಂಡ್ರ್ ಇಲ್ಲ.
ಎತ್ಕೊಂಡು ಹೋಗ್ಬಿಟ್ಟವ್ರು.
ತಿರ್ಗಾ ಇನ್ನೊಂದು ವಾರ ಬಿಟ್ಕೊಂಡು ನೋಡಿದ್ರೆ ಖಾಲಿ ಸಿಲಿಂಡ್ರ್ ನಿಕ್ಬಿಟ್ಟು ಫುಲ್ ಲೋಡ್ ಸಿಲಿಂಡ್ರ್ ತಕೊಂಡೋಗಿದ್ದಾರೆ.
ಅಜ್ಜಿ
ನೆಕ್ಸ್ಟ್ ವಾರ ನೋಡಿದ್ರೆ ಖಾಲಿ ಸಿಲಿಂಡ್ರು, ಲೆಗಿಲೇಟ್ರು.
ಅಜ್ಜಿ ಸೀರೆಗಳು ಕೂಡ ಬಿಟ್ಟಿಲ್ಲ ಅವರು.
ಅಜ್ಜಿ ಒಡವೆ ಬಂತು ನಿಂದು. ಯಾರಿದು?
ಮಗ
ಇದು ಅಜ್ಜಿ ಮಗ.
ಇದು ಅವ್ರ ಮಗ, ಇವ್ರ
ಇಟ್ಕೊಂಬಂದ್ಬಿಟ್ಟವ್ರ.
ಅವಾಗ ನಾವೇ ಸರ್
ಹೆಸರು ರವಿ ಅಂತ,
ಏ ನನ್ನ
ತೊಳಸ್ಕೊಟ್ಟಿರೋದು
ರವಿ ಅಂತ.
ಮಗು
ಯಾರಿದು?
ನೋಡಿ ಎಷ್ಟು ಬೇಜಾರಾಗುತ್ತೆ
ಯಾಕೋ ಎತ್ಕೊಂಬಂದೆ
ಸರ್. ಇದು ಏನ್ ಅನ್ಬಿಟ್ಟು ಗೊತ್ತಿಲ್ಲ, ಅಜ್ಜಿ ರೂಮಲ್ಲಿ ಸಿಕ್ತು ಡಾಕ್ಯುಮೆಂಟು.
ಏನಜ್ಜಿ ಇದು?
ನನ್ನ ಮಗು?
ಹಾ
ಹಿಂಗೆ ಮಾಟ ಮಾಡಿ ಸಾಯಿಸ್ಬಿಟ್ರು.
ಹ್ಮ್
ನೋಡಿ. ಅವ್ರ ಯಜಮಾನ್ರ ಹೆಸರು ನಾರಾಯಣ್ ಅಂತಿದೆ, ಶಾರದಮ್ಮ ವೈಫ್ ಆಫ್ ನಾರಾಯಣ್.
ಅಲ್ಲ, ನೀವೆಲ್ಲ ಯಾಕೆ ಎತ್ಕೊಂಬಂದೆ ನೀನು?
ಕೇಳು, ಯಾರು ತಂದಿದ್ದು?
ಅಜ್ಜಿ ಟ್ರಂಕ್
ಯಾಕೆ ತಂದ್ರೆ ಇದೆಲ್ಲ? ಯಾರು ತಂದಿದ್ದು? ಯಾರು ತಂದಿ?
ಯಾರು ತಗೊಂಬಂದ್ರಕ್ಕ? ನನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲ.
ಕೇಳು ಕೇಳು, ಅವಾಜ್ ಹಾಕು, ಅವಾಜ್ ಹಾಕಿ ಹೇಳ್ತೀನಿ, ಬಿಡಬೇಡ, ಅವಾಜ್ ಹಾಕು.
ಹಾಂ,
ಇದು ವಿಧವಾ ಪೆನ್ಷನ್ದು ಅವಾಗ
ಹ್ಮ್
ನಡುವೆ ಎತ್ಕೊಂಡು ಹೋಗ್ತೀನಿ
ಕೆಳಗಡೆ ಒಂದಿದೆ ನೋಡಶ,
ಅದು.
ಅಜ್ಜಿ ಇದು ಯಾರಿದು?
ನನ್ನ ಮಗನ.
ಮಗನಾ?
ಲಕ್ಷ್ಮಿ ಅಜ್ಜಿ ವಯಸ್ಸಲ್ಲಿ
ಒಬ್ನೇ ಮಗನಾ?
ನೋಡ್ದೆ ನಾನು.
ಇಬ್ಬರಿದ್ರು,
85
ಹ್ಮ್
ಇಬ್ಬರು ಸತ್ತೋದ್ರು.
81 ವಯಸ್ಸು.
ಇಬ್ರು ಸತ್ತೋಗ್ಬಿಟ್ರ? ಎಷ್ಟು ವಯಸ್ಸು ಮಗನ್ಗೆ?
30 ವರ್ಷಕ್ಕೆ ಹೋಗ್ಬಿಟ್ಟ.
ಮದುವೆ ಮಾಡಿಲ್ವ ಅವ್ರಿಗೆ?
ಏನೂ ಇಲ್ಲ.
ಹ್ಮ್ ಆಯ್ತು.
ಅದೇನು ಅಂತ ಗೊತ್ತಿಲ್ಲ ಸರ್, ಇದು
ಮಗ ಅಂತೆ,
ಪಿಂಚನ್.
ಮಗ ಅಂತೆ ಪಾಪ. ಅಜ್ಜಿ ಇದ್ದಾಗ ಜೊತೆಲಿದ್ರು.
ಇದು ಪೆನ್ಷನ್ದು ಅಣ್ಣ, ವಿಧವಾ ಪೆನ್ಷನ್ದು.
ಸೊ ಇವಾಗ ಅಜ್ಜಿ ಜೊತೆಲಿ ಇವರಿಲ್ಲ.
ಅಜ್ಜಿ ವಯಸ್ಸಲ್ಲಿ
ಈ ಅಪ್ಪ ಇದ್ದಿದ್ರೆ ಅಟ್ಲೀಸ್ಟು ಅಜ್ಜಿಗೊಂಥರ ಆಧಾರ ಸ್ತಂಭ ಥರ ಇರೋರು.
ಇಲ್ಲ ಸರ್, ಅವ್ರ ಬುದ್ಧಿ ಬೆಳವಣಿಗೆ ಇರಲಿಲ್ಲ ಸರ್.
ಬುದ್ಧಿ ಬೇಡ.
ಇವ್ರು ಸುಮ್ಮನೆ ಹಿಂಗೆ ಅನ್ನೋದು ಸರ್.
ನೋಡಿ ಅದು.
ಸರ್, ಈ ಥರ ಅಂದ್ಕೊಂಡು ಓಡಾಡೋರು ಅವರು.
ನಾವೇ ಕೋಟ್ ಸೂಟ್ ಒಂಥರ ಫೋಟೋ ವಿಡಿಯೋದಲ್ಲಿ ಹೋಗಿ ಎಲ್ಲ ಕ್ಲಿಯರಿಟಿ ಮಾಡಿ ತೊಳಸಿದ್ರಿ ನಾವು.
ಬುದ್ಧಿಭ್ರಮಣೆ ಆಗಿತ್ತು ಸರ್ ಅವ್ರಿಗೆ ನಾವು ನೋಡಿದಾಗ್ಲಿಂದಲೂ.
ಅಜ್ಜಿಗೆ ನೆನಪಾಗಿರ್ಲಿ ನಾವು ಬಂದು.
ಅಂದರೆ ನಮ್ಮನ್ನೆಲ್ಲ ರೆಕಗ್ನೈಸ್ ಮಾಡ್ತಿದ್ರು. ಅಂದರೆ ಅಲ್ಲಿರೋರು ಯಾರೂ ಅವ್ರಿಗೇನು ತೊಂದರೆ ಕೊಡಲಿಲ್ಲ ಇಲ್ಲಿವರೆಗೂ.
ಇರಲಿ, ಆಯಿತು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ನಿಜವಾಗ್ಲೂ ಗೊತ್ತಾಗ್ತಿಲ್ಲ ಏನು ಹೇಳ್ಬೇಕಂತ. ನೋಡಿ, ಅಜ್ಜಿಗೆ ಮಗ ಇದ್ರಂತೆ, ಡೆತ್ ಆಗಿದ್ದಾರೆ, ಇವಾಗ ಯಾರೂ ಇಲ್ಲ ಅಜ್ಜಿಗೆ, ಹಂಗಾಗಿ ಇಲ್ಲಿ ಕರ್ಕೊಂಡ್ಬಂದಿದ್ದಾರೆ. ವಯಸ್ಸಾಗಿದೆ. ಇವ್ರು ಬಂದ್ಬಿಟ್ಟು ಶಾರದಮ್ಮ ಅಂತ ಇವ್ರ ಹೆಸರು. ವಯಸ್ಸು ಒಂದು 70ರಿಂದ 80 ವರ್ಷದವರೆಗೂ ಆಗಿರ್ಬೋದು ಅಂತ ಅನಿಸ್ತಾ ಇದೆ. ಇವ್ರಿಗೆ ವಾರಸ್ದಾರು ಯಾರೂ ಇಲ್ಲ, ಮಕ್ಕಳು ಮರಿ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ದಿನ ಭಿಕ್ಷಾಟನೆ ಮಾಡಿ ಎಲ್ಲೋ ಒಂದು ಸಣ್ಣ ಗುಡಿಸಲು ಮನೆಯಲ್ಲಿ ತನ್ನ ಜೀವನವನ್ನು ಸಾಗಿಸ್ತಾ ಇದ್ರು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರ ಒಬ್ಬ ಮಗ, ಒಬ್ಬನೇ ಮಗ ಇದ್ರಂತೆ, ಅವರು ಕೂಡ ಅನಾರೋಗ್ಯಕ್ಕೆ ತುತ್ತಾಗಿ ಡೆತ್ ಆದ್ರು ಅಂತ ಹೇಳ್ತಾ ಇದ್ದಾರೆ. ಸೊ ಅವರ ಬಗ್ಗೆ ಮಾಹಿತಿ ಕೊಡೋದಾದ್ರೆ ಏನು ಗೊತ್ತು ಸರ್ ತಮಗೆ?
ಅವರು ಮಗ ಇದ್ದ ಸರ್ ಮುಂಚೆ. ಆ ಮಗ ಈಗ ಒಂದು 2-3 ವರ್ಷದ ಹಿಂದೆ ತೀರ್ಕೊಂಡಾದ್ಮೇಲೆ ಅವರು ಒಂಥರ ಮೈಂಡ್ ಅಪ್ಸೆಟ್ ಆಗಿ ಸ್ವಲ್ಪ ಅಲ್ಲಿ ಇಲ್ಲಿ ಭಿಕ್ಷಾಟನೆ ಮಾಡ್ಕೊಂಡು.
ಈಗ ವಾರಸ್ದಾರು ಯಾರು ಇಲ್ಲ ಸರ್ ಅವರು.
ಯಾರೂ ಇಲ್ಲ.
ಈಗ ನಿಮ್ಮೂರಲ್ಲಿ ಎಷ್ಟು ವರ್ಷಗಳಿಂದ ಇದ್ದಾರೆ ಅವರು?
ನಮ್ಮೂರಲ್ಲಿ ನಾನು ನೋಡ್ದಂಗೆ ಒಂದು 18-20 ವರ್ಷದಿಂದ ಇದ್ದಾರೆ.
ಅವ್ರಿಗೆ ಹಿಂದೆ ಮುಂದೆ ಯಾರೂ ಇಲ್ಲ, ಅಕ್ಕ ತಂಗಿ ಬಂಧು ಬಳಗ.
ಯಾರೂ ಇಲ್ಲ, ಯಾರೂ ಇಲ್ಲ.
ಅಮ್ಮ, ನೀವೇನು ಹೇಳ್ತೀರ ಅವ್ರ ಬಗ್ಗೆ?
ಇದು ನಾವು ಬಂದು ನಮ್ಮ ತಾತನ ಆಸ್ತಿದಲ್ಲೇನೆ ನಾವಿರೋದು.
ಹಾಂ
ನಾವು ಹುಟ್ಟಿ ಬೆಳೆದಿದ್ದೆಲ್ಲ ವಿವರ್ಸ್ ಕಾಲೋನಿದಲ್ಲೇನೆ.
ಹಾಂ
ಅಲ್ಲಿ ಅಲ್ಲಲ್ಲಿ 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 ಒಂದೊಂದು ರೂಮ್ಗಳಿತ್ತು. ಆ ರೂಮಲ್ಲಿ ಅಜ್ಜಿ ಅಜ್ಜಿ ಮಗನೂ ಇದ್ದರು.
ಹಾಂ
ಅವರು ಸೈಟ್ ಅವ್ರು ಏನು ಮಾಡಿದ್ರು, ಅಜ್ಜಿನ ಈಚೆ ಹಾಕ್ಬಿಟ್ಟು ಅವರು ಮನೆ ಕಟ್ಕೊಂಡ್ರು. ಆಮೇಲೆ ನಮ್ದು ಖಾಲಿ ಜಾಗ ಇತ್ತಂತ ನಾವೊಂದು ಊರವರೆಲ್ಲ ಸೇರಿ ಒಂದು ಚಿಕ್ಕ ಮನೆ ಕಟ್ಕೊಟ್ಟು ಅಜ್ಜಿಗೆ ಬಿಟ್ರಿ. ಆಮೇಲೆ ಅಜ್ಜಿ ಅಲ್ಲಿ ಇಲ್ಲಿ ಸಾಮಾನು ತೊಳೆದು ಅದು ಇದು ಕೆಲಸ ಮಾಡಿಕೊಂಡು ಮಗನ ಸಾಕೊಂಡಿತ್ತು. ಮಗ ಸ್ವಲ್ಪ ಮೆಂಟಲ್ಲು, ಬೆಳಗ್ಗೆ ಹೋದರೆ ಸಾಯಂಕಾಲನೇ ಬರ್ತಾಯಿದ್ದಿದ್ದು, ಬಂದರೆ ಬಂದ, ಇಲ್ದಿದ್ರೆ ಇಲ್ಲ. ಆಮೇಲೆ ಮಗ ಕೆಲವು ದಿನಗಳೆಲ್ಲ ಹಾಸಿಗೆ ಹಿಡ್ದು ಸತ್ತೋದ. ಸತ್ತೋದ್ಮೇಲೆ ಊರು ಜನ ಎಲ್ಲ ಸೇರಿಬಿಟ್ಟು ನಾವು ಸ್ವಲ್ಪ ಸ್ವಲ್ಪ ದುಡ್ಡು ಹಾಕ್ಬಿಟ್ಟು ಬರ್ನಿಂಕ ಅಂತ್ಯಂ ಸಂಸ್ಕಾರ ಎಲ್ಲ
ಅವ್ರ ಮಗಂದು ಅಂತ್ಯಂ ಸಂಸ್ಕಾರ ಮಾಡಿದ್ವಿ.
ಅಂತ
ಮಾಡಿದ್ರಿ. ಮಾಡಿದ್ದಾದ್ಮೇಲೆ ಸರಿ ಅಜ್ಜಿ ಪಾಟ್ಕ ಅಜ್ಜಿ ಇತ್ತು. ನಾವು ಅಜ್ಜಿ ಕೈ ಎಲ್ಲ ಊರವರೆಲ್ಲ ಸೇರಿ ಊಟ ಅದು ಇದು ಎಲ್ಪ್ ಮಾಡ್ತಾಯಿದ್ರಿ. ಇವಾಗ ಇತ್ತೀಚೆಗೆ ಅಜ್ಜಿಗೆ ತುಂಬ ಕಣ್ಣು ಕಾಣಿಸ್ತಾ ಇರಲಿಲ್ಲ. ಮನೆಯಿಂದ ಹಳ್ಳ ಎಲ್ಲ ಇತ್ತು, ಹಳ್ಳದಲ್ಲಿ ಬಿದ್ದೋಗ್ಬಿಟ್ಟು ಒಂದು ನೈಟ್ ಫುಲ್ ಹಳ್ಳದಲ್ಲೇ ಇದ್ದೆ. ಮಾರನೇ ದಿನ ಅಲ್ಲಿ ಪಕ್ಕದಲ್ಲಿರೋರು ನೋಡ್ಬಿಟ್ಟು ಕರ್ಕೊಬಂದು ಒಂದು ನೈಟ್ ಫುಲ್ ಹಳ್ಳದಲ್ಲೇ ಇದ್ದರು.
ಹಳ್ಳದೊಳಗೆ ಬಿದ್ದಿದ್ರು ನೈಟ್ ಫುಲ್ಲು.
ಆಮೇಲೆ ಅಲ್ಲೆಲ್ಲ ನೋಡ್ಬಿಟ್ಟು ಕರ್ಕೊಬಂದ್ಬಿಟ್ಟು ಮೇಲೆ ಬಿಟ್ಟರು.
ಹ್ಞೂ
ಆಮೇಲೆ ನಾವು ಊರು ಜನ ಎಲ್ಲ ಸೇರಿ ಒಂದು ನಿರ್ಧಾರ ಮಾಡ್ಕೊಂಡ್ರಿ. ಯಾಕಂದರೆ ಅಜ್ಜಿಗೆ ಕಣ್ಣು ಕಾಣಿಸಂಗಿದ್ರೆ ಎಲ್ಲೋ ತಿನ್ಕೊಂಡು ಉಣ್ಕೊಂಡಿರುತ್ತೆ, ನಾವೇ ಸಾಕ್ಕೋಬೋದು. ಇವಾಗ ಅಜ್ಜಿಗೆ ಓಡಾಡೋಕ್ಕೂ ಆಗ್ತಾಯಿಲ್ಲ. ಇವಾಗ ನಿಮ್ಮಂಥವ್ರ ಆಶ್ರಮದಲ್ಲಿ ಬಿಟ್ಟರೆ ಅಜ್ಜಿಗ ಸ್ವಲ್ಪ ಸುರಕ್ಷತೆ ಇದೆ ಅಂದ್ಬಿಟ್ಟು ನಾವು ಯಾರ ಹತ್ರ ನಂಬರ್ ತಗೊಂಡು ಫೋನ್ ಮಾಡಿಬಿಟ್ಟು ಬ್ರದರ್ ಅವ್ರನ್ನ ಮೀಟ್ ಮಾಡ್ಕೊಂಡು ಅಜ್ಜಿ ನಿಲ್ಗಂಟ ಕರ್ಕೊಬಂದಿದ್ವಿ.
ಏನು ಹೇಳ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ನಮ್ಗೆ ತುಂಬ ಇಷ್ಟ ಆಯಿತು ಸರ್. ಯಾಕಂದರೆ ನಿಮ್ಮ ಆಶ್ರಮ ನೋಡ್ತಾ ಇದ್ರೆ ನನ್ಗೆ ಪುನೀತ್ ಸರ್ ಅವ್ರ ನೆನಪು ಬರ್ತಿದೆ.
ಹ್ಞೂ
ಒಂದು ಕಡೆ ದುಃಖನೂ ಇದೆ, ಒಂದು ಕಡೆ ಸಂತೋಷನೂ ಇದೆ. ದುಃಖ ಯಾಕಂದರೆ ನಾಳೆ ದಿನ ಲೋಕದಲ್ಲಿ ಎಷ್ಟೋ ಜನ ಅನಾಥರು ಇದ್ದಾರೆ, ಆದರೆ ಅವರು ಬದುಕೋಕ್ಕೂ ತಿನ್ನೋಕ್ಕೂ ಏನು ಇಲ್ದಿರೋ ತುಂಬ ಜನ ಅನಾಥರು ಸಾಯ್ತವ್ರೆ. ಆದರೂ ದೇವರು ಬಂದ್ಬಿಟ್ಟು ನಿಮ್ಕ ಒಂದು ತಂದೆ ತಾಯಿನ ಕೊಟ್ಟಿದ್ದಾರೆ ಎಲ್ಲ ಮಕ್ಳಕ. ಆದರೆ ದೇವ್ರು ನಿಮಗೆ ಬಂದ್ಬಿಟ್ಟು ತುಂಬ ತಂದೆ ತಾಯಿನ ಕೊಟ್ಟವ್ರೆ. ಇವರು ಗ್ರೇಟ್ ಸರ್ ನೀವು.
Thank you, thank you. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಕಾರಣ ಏನಂತ ಹೇಳಿದ್ರೆ, ಇವ್ರನ್ನ ಸೇರಿಸ್ಕೊಳ್ತಾ ಇರೋದು ನಾನು ಸ್ಟಾರ್ಟಿಂಗ್ ಅನ್ಕೊಂಡೆ ಇವರೆಲ್ಲ ಫ್ಯಾಮಿಲಿ ಇರ್ಬೋದು ಅಂತ. ಯಾಕೆ ಅಂತ ಹೇಳಿದ್ರೆ ಇವ್ರ ಬಗ್ಗೆ ಗೊತ್ತಾಯಿತು. ಸೊ ತುಂಬ ವರ್ಷಗಳಿಂದ ಇದ್ದಾರೆ, ಬಟ್ ಅವ್ರಿಗೆ ಅನಾಥರಂತೆ, ಯಾರೂ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ಇವ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೂ ಕೂಡ ತಿಳಿಸ್ಕೊಡಿ. ಜೊತೆಗೆ ಇವರು ವಾರಸ್ದಾರರು ಯಾರಾದರೂ ಅಕ್ಕ, ತಂಗಿ, ಅಣ್ಣ, ತಮ್ಮ, ಬಂಧು ಬಳಗ ಯಾರಾದರೂ ಇದ್ರೇನು ಎನಿ ಟೈಮ್ ಯಾವಾಗಾದರೂ ಬಂದು ಅವ್ರನ್ನ ಕರ್ಕೊಂಡು ಹೋಗ್ಬೋದು.
ನಾನು ಮೀಟ್ ಮಾಡಿ.
ಸಪೋಸ್ ಇಲ್ಲ ಅಂದರೂ ಇರೋವರೆಗೂ ಇಲ್ಲಿರ್ತಾರೆ. ನಮ್ಮ ಕೈಲಾಗಿದ್ದು ನಾವು ಸೇವೆ ಮಾಡ್ತೀವಮ್ಮ. ವಯಸ್ಸಾಗಿದೆ, ನಾಳೆ ದಿನ ಏನಾದರೂ ಒಂದು ಸಣ್ಣ ಪುಟ್ಟದು ಹೆಚ್ಚು ಕಮ್ಮಿ ಆದಾಗ ನೀವು ಇವಾಗ ಹೆಂಗೆ ಸ್ಪಂದಿಸ್ತಾ ಇದ್ದೀರೋ ಅದೇ ರೀತಿ ಸ್ಪಂದಿಸ್ಬೇಕು. ಅರ್ಥ ಆಯ್ತಾ?
ಖಂಡಿತ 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 ಸರ್.
ಯಾಕೆಂದ್ರೆ ನಾನು ಊಟ ಕೊಡ್ಬೋದು, ಬಟ್ಟೆ ಕೊಡ್ಬೋದು, ಅಷ್ಟು ಬಿಟ್ಟರೆ ಆಯಸ್ಸನ್ನಾಗಲಿ ಇದನ್ನ ನಾನು ಕೊಡೋಕ್ಕೆ ಸಾಧ್ಯ ಇಲ್ಲ.
ಹೌದೌದು.
ಬಟ್ ಆದರೆ ಇಂಥ ಒಂದು ಸಿಚುವೇಶನಲ್ಲಿ ಕರ್ಕೊಂಬಂದು ಬಿಟ್ಟಾಗ ನಮ್ಗೆ ತುಂಬ ಟಾಸ್ಕ್ ಇದು, ತುಂಬ ಕಷ್ಟದ ಕೆಲಸ.
ಹೌದು.
ಸೊ ಹಂಗಾಗಿ ಆ ಥರದ್ದು ಏನಾದ್ರು ಇದ್ದಾಗ ನೀವು ಸ್ಪಂದಿಸ್ಬೇಕು.
ಖಂಡಿತ ಸರ್.
ಸೊ ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಜೊತೆಗೆ ಅಜ್ಜಿ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ ನನಗೆ. ಏನಾದರೂ ಅವ್ರ ವಾರಸ್ದಾರ್ ಇದ್ದರೆ, ಅವ್ರ ಕಡೆ ಯಾರಾದರೂ ಪತ್ತೆ ಆದರೆ ದಯವಿಟ್ಟು ನಮ್ಮ ಆಶ್ರಮಕ್ಕೆ ತಿಳಿಸ್ಕೊಡಿ. ಒಳ್ಳೇದಾಗಲಿ, ನಮಸ್ಕಾರ. ಶನೇಶ್ವರ ಒಳ್ಳೇದು ಮಾಡಿ.